ಹಲೋ.
ಹಾಂ, ಹೇಳ್ರಿ.
ಸರ್ ನಮಸ್ಕಾರ, ಅದೊಂದು ಏನೋ ಕಳಿಸಿಲ್ಲ ಸರ್, ಏನದು?
ಸರ್, ಅದು ಬೇಲರ್ ಮಷಿನ್ ಅಂತ ಸರ್.
ಏನಕ್ಕೆ ಯೂಸ್ ಆಗುತ್ತೆ ಸರ್ ಅದು?
ಸರ್, ಅದು ಭತ್ತದ ಹುಲ್ಲು ಮತ್ತು ಕಬ್ಬಿನ ರೌದಿ ಉಂಡೆ ಮಾಡುತ್ತೆ ಸರ್.
ಹ್ಞೂ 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 ಅದೆಲ್ಲ ಉಂಡೆ ಮಾಡಿ ಇದು ಮಾಡಿಕೊಡುತ್ತಾ?
ಹಾಂ, ಹೌದು ಸರ್.
ಹ್ಞೂ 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 ಅದಕ್ಕೆ ಮಾತ್ರ ಯೂಸ್ ಆಗುತ್ತಾ, ಬೇರೆ ಯಾವ್ದಕ್ಕಾರು ಯೂಸ್ ಆಗುತ್ತೆ ಅದು?
ಇಲ್ಲ ಸರ್, ಕಬ್ಬಿನ ರೌದಿ, ಭತ್ತದ ಹುಲ್ಲು, ಕಬ್ಬಿನ ಹುಲ್ಲು, ಹಾಂ, ರಾಗಿ ಹುಲ್ಲು, ಇದಕ್ಕೆ ಅಷ್ಟೇ ಯೂಸ್ ಆಗುತ್ತೆ ಸರ್.
ಹ್ಞೂ, ರಾಗಿ ಹುಲ್ಲು. ಹಾಂ ಹಾಂ ಆ ಥರ ಉಂಡೆ ಕಟ್ಟೋಕ್ಕೆಲ್ಲ ಇದು ಯೂಸ್ ಆಗುತ್ತೆ, ಮತ್ತು ಬೇರೆ ಯಾವ್ದಕ್ಕೂ ಯೂಸ್ ಆಗಲ್ಲ?
ಹೌದು. ಇಲ್ಲ ಸರ್.
ಹ್ಞೂ, ಎಷ್ಟು ದಿನ ಆಯ್ತು ನೀವು ತೊಗೊಂಡದನ್ನು?
ನಾವು ತೊಗೊಂಡು ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆಗಿದೆಯಾ?
ಹಾಂ ಸರ್.
ಈಗೇನು ಕೊಡ್ತಾ ಇರೋದು ನೀವು ಅದು ಕಾರಣ?
ಸರ್, ಡ್ರೈವರ್ ಎಲ್ಲ ಕಾರಣ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಡ್ರೈವರ್ ಬೇಕಾ?
ಹಾಂ ಸರ್, ಒಂದು ಇಬ್ಬರು ಮೂರು ಜನ ಡ್ರೈವರ್ ಬೇಕು ಸರ್.
ಅದೊಂದಕ್ಕೆ?
ಎರಡು ಮಷಿನ್ ಬರ್ತಾವೆ ಸರ್ ಅವು.
ಹಾಂ ಹಾಂ ಹಾಂ
ಎರಡು ಟ್ಯಾಕ್ಟರ್ ಬೇಕು ಸರ್.
ಹಾಂ.
ಎರಡು ಮಷಿನ್ ಕೂಡಿ ಬರುತ್ತೆ ಸರ್.
ಹ್ಞೂ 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 ಈಗ ಇಂಜಿನ್ ಅಷ್ಟೇ ಕೊಡ್ತಾ ಇದ್ದೀರಾ, ಹಿಂದೆ ಅದು ಇದು ಮಾತ್ರ ಕೊಡ್ತಾ ಇದ್ದೀರಾ?
ಇಲ್ಲ ಸರ್, ಎರಡು ಮಷಿನ್ ಕೊಡ್ತಾ ಇದೀವಿ.
ಮಿಷನ್ ಅದು ಡೀಸೆಲ್ ಹಾಕಿ ಓಡಿಸ್ಬೇಕಾ ಏನು?
ಇಲ್ಲ ಸರ್, ಅದಕ್ಕೆ ಮಷಿನ್ಗೆ ಮತ್ತೆ ಟ್ರ್ಯಾಕ್ಟರ್ ಹಾಕಬೇಕು.
ಹಾಂ, ಟ್ಯಾಕ್ಟ್ರಿಯಿಂದ ಮಿಷನ್ಗೆ ಕೂಡಿಸಿ ಅದು ಟ್ರ್ಯಾಕ್ಟ್ರಿಂದನೇ ಅದು ಓಡಿಸ್ಬೇಕಾ?
ಹಾಂ ಸರ್, ಟ್ರ್ಯಾಕ್ಟರ್ ಕೊಡಲ್ಲ ನಾವು, ಬರೀ ಮಷಿನ್ ಅಷ್ಟೇ ಕೊಡೋದು.
ಹ್ಞೂ ಹ್ಞೂ ಎಷ್ಟಿದೆ ಮಿಷಿನ್, ಒಂದಾ ಎರಡಾ?
ಎರಡು ಮಷಿನ್ ಇದಾವೆ ಸರ್.
ಹೌದಾ, ಏನು ಕೋಟ್ ಮಾಡ್ತೀರಾ ರೇಟ್ ಅದಕ್ಕೆ?
ಸರ್, ನಾವು ಹನ್ನೆರಡು ಲಕ್ಷ ಹೇಳ್ತಾವೆ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಸರ್?
ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಆಗ್ಬೋದು.
ಸರ್, ಎಲ್ಲಿ Location?
Sir, taluk Jamkhandi sir.
ಹ್ಞೂ.
ಜಿಲ್ಲಾ ಬಾಗಲಕೋಟೆ ಸರ. ಇಲ್ಲಿ ತೇರದಾಳ ಸಮೀಪ ಒಂದು ಹಳ್ಳಿ ಐತೆ ಸರ್, ಸಸಾಲಟ್ಟಿ ಅಂತ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಬಂದು ತೊಗೊಂಡ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತೆ ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.